ಸೊ ಎಲ್ಲರೂ ಕುತ್ಕೊಂಡಿದ್ವಿ, ಹಾಗೆ ಒಗಟಿನ ಆಟ ಆಡ್ತಾ ಇದ್ವಿ. ಎಲ್ಲರೂ ಹೇಳಿ ಹಾಯ್.
ಹಾಯ್.
ಇನ್ನೂ ನಾಲ್ಕೈದು ಜನ ಬ್ಯಾಲೆನ್ಸ್ ಇದ್ದಾರೆ, ಇಷ್ಟೇ ಜನ ಇದ್ದೀವಿ.
ಬೀಳ್ತೈತಿಪ್ಪ.
ನಿಮ್ಗೆಲ್ಲ ಗೊತ್ತಾಗಲ್ಲ.
ಬಂದ.
ಒಬ್ನು ಸ್ನಾನ ಮಾಡ್ಕೊಂಬಂದ, ಮಳೆ ಬಂದು ಸ್ನಾನ ಮಾಡ್ಕೊಂಬಂದ.
ಪೈಲ್ವಾನ್ ಬಂದ.
ಓ ಶಂಕರ, ಏನಪ್ಪ?
ಎಲ್ರು ಆಟ ಆಡೋಣ.
ಕಾಟೇರ.
ಹಾ, ಆಟ ಯಾವ ಆಟ ಹೌದ?
ಒಗಟಿನ ಆಟ, ಒಗಟಿನ ಆಟ.
ಕೋಟಿನ ಆಟ, ಓಕೆ.
ಅಮ್ಮ ಒಗಟ್ ಕೇಳ್ತಾರೆ, ನಾವು ಆನ್ಸರ್ ಮಾಡೋಣ.
ಆನ್ಸರ್ ಹೇಳ್ಬೇಕು ಅಷ್ಟ. ಅದ್ರಾಗೇನು?
ಸರಿ ಅಮ್ಮ, ಸ್ಟಾರ್ಟ್ ಮಾಡ್ರಿ, ಒಗಟ್ ಕೇಳ್ರಿ.
ನೋಡ್ರಿ ಇಲ್ಲೇ.
ಏ, ಉತ್ತರ ಗೊತ್ತಿದ್ದ ಉತ್ತರ ನೀವ್ ಹೇಳ್ರಿ, ನಾವು
ಒಗಟು ನೀವು ಓಡಿಸ್ಬೇಕು ನಾನು ಹೇಳಿದ್ದು.
ಏ ಯೂಟ್ಯೂಬ್ ಶಂಕರ ಜಳಕ ಮಾಡಿದ.
ಬಿಡಿಸ್ತೀವಿ. ಹಾ. ಅಮ್ಮ ಕೇಳಿ, ಸ್ಟಾರ್ಟ್ ಮಾಡ್ರಿ.
ಒಗಟ್ ಕೇಳಮ್ ನೀನು.
ಒಗಟ್ ಕೇಳ್ರಿ.
ಕೇಳತ್ತ.
ತೆಗ್ಗಿನಾಳ್ ಬಸಪ್ಪ ಎದ್ದೆದ್ ನೋಡ್ತಾನೆ.
ತೆಗ್ಗಿನಾಳ ಬಸಪ್ಪ ಎದ್ದೆದ್ದು ನೋಡ್ತಾನ.
ನೋಡಿ, ಎಲ್ಲರೂ ಚೀರ್ಬೇಡ್ರಿ, ಯಾರು ಗೊತ್ತವ್ರ ಕೈ ಎತ್ತಿ ಕೇಳ್ರಿ ಅಷ್ಟೇ. ಇದೊಂಥರ ಇದು ಇದ್ದಂಗೆ.
ಹೇಳು, ಅದಕ್ಕೇನು.
ಏನ?
ಕಥಾ.
ಕದಾ ನಾ ಹೇಳ್ತೀನಿ. ತೆಗ್ಗಿನಾಳ ಬಸಪ್ಪ ಎದ್ದೆದ್ದು ನೋಡ್ತಾನ, ಯಾವ್ದಪ್ಪ ಅಂದ್ರ ಹಾಳಿನ ಮರಿ.
ಹಣ್ಣು ಬೇ.
ಹೇಳೆ, ನಾನೇ ಹೇಳೆ.
ಜಗ್ಗಿ ಜನ ಬಸ.
ಬೆಂಕಿ.
ಹಾ, ಬೆಂಕಿ ಅಂತ ನೋಡ್ರಿ, ತೆಗ್ನಾಳ್ ಬಾ.
ಬೆಂಕಿ.
ತೆಗ್ಗಿನಾಳ ಬಸಪ್ಪ ಎದ್ದೆದ್ದು ನೋಡ್ತಾನಂದ್ರ ಬೆಂಕಿ ಅಂತ ನೋಡಿ.
ಬೆಂಕಿ.
ಬೆಂಕಿ. ಇನ್ನೂ ಒಂದು ಈ ಥರ
ಹಾ, ಮತ್ತ
ಅಪ್ಪಂದು.
ಕುತ್ಕೊಂಡು ಮಾಡೋದೇ ಚಂದ, ಯಾಕಂದರೆ ಅಜ್ಜಿ ಅನ್ನೋರು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಇದೆ. ಯಾಕಂದರೆ ಮಕ್ಕಳನ್ನೆಲ್ಲ ಮೊಮ್ಮಕ್ಕಳು ಕೂರಿಸ್ಕೊಂಡು ಈ ಥರ ಮಾಡೋದಿಲ್ಲ ಒಂದು, ಅದು ಒಂಥರ ಎಜುಕೇಷನ್ ಥರನೇ.
ಯಾಕೆ ಈಗಿನ ಜನ್ರೇಷನ್ರಿಗೆ ಇವೆಲ್ಲ ಅರ್ಥ ಆಗ್ಬೇಕು, ಪ್ರತಿಯೊಂದು ಅರ್ಥ ಆಗ್ಬೇಕು. ಹಂಗಾಗಿ
ಅರ್ಥ ಆಗ್ಬೇಕು, ನೀವು ಅರ್ಥ ಮಾಡ್ಕೊಂಡು ಮುಂದೆ ಮತ್ತೆ ನಿಮ್ಮ ಮಕ್ಳಿಗೆ ಹೇಳ್ಬೇಕು.
ಸೊ ನಾವು ಅದಕ್ಕೆ ಅರ್ಥ ಮಾಡ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದು, ಯಾಕಂದರೆ ಒಂದು ಮನೇಲಿ ಹಿರಿಯರು ಅಂತ ಇದ್ರೆ ಯಾವ ಥರ ಇರುತ್ತೆ ಅಂತ. ಸೊ ಹಾಗೆ ಮುಂದೆ ಮುಂದೆ ಅವ್ರ ಅನುಭವದ ಮಾತು ಹೇಳ್ಕೊಂತ ಹೋಗ್ತಾರೆ, ಕೇಳೋಣ ಅಂತೆ.
ನಿಮಗೂ ಆನ್ಸರ್ ಗೊತ್ತಿದೆ, ಕಮೆಂಟ್ ಮಾಡೋದಕ್ಕೆ.
ಕಮೆಂಟ್ ಮಾಡ್ರಿ ಆನ್ಸರ್ ಗೊತ್ತೆ. ಅಮ್ಮ ನೆಕ್ಸ್ಟ್ ಹೋಗು ಊಟ.
ಎಷ್ಟು ಹೇಳೆ?
ಆಂಟಿ ನಾನು.
ಮುಖ್ಯ ಜೋರ್ ಜೋರ್ ಕೇಳ್ಬೇಕು.
ಹಾಂ, ಜೋರಾಗಿ ಕೇಳ್ಬೇಕು.
ಹೇಳು. ಹೇಳು.
ನಮ್ಮ ಕೇಳ್ತಾರೆ ಅಮ್ಮ ಪ್ರಿಪ್ರೇಷನ್ ಮಾಡ್ಕೊಂಡು ನೀನು ಬೇಗ ಒಗಟ್ಟು ಕೇಳು.
ಅಲ್ಲಿ ಯಾವ್ದ ಅಲ್ಲಿ
ಎಲ್ಲ ಜಾಮು ತಿನ್ನಕ್ಕಾಗತ್ತೆ, ಒಂದ್ ಜಾಮ್ ತಿನ್ನಕ್ಕಾಗಲ್ಲ.
ಸೊ ಎಲ್ಲ ಜಾಮು ತಿನ್ನಕ್ಕಾಗುತ್ತೆ, ಬಟ್ ಒಂದು ಜಾಮ್ ತಿನ್ನಕ್ಕಾಗಲ್ಲ, ಯಾವ್ದದು?
ಗುಲಾಬ್ ಜಾಮೂನ್.
ಗುಲಾಬ್ ಜಾಮ್ ತಿಂತಿ ತಾನೆ?
ಹೌದಲ್ಲ?
ಅವಳು ಎಲ್ಲ ಜಾಮ್ ತಿನ್ನಕ್ಕಾಗುತ್ತೆ, ಒಂದು ಜಾಮ್ ತಿನ್ನಕ್ಕಾಗಲ್ಲ ಅಂತ ಕೇಳಿರೋದು. ನನಗೆ ಗೊತ್ತು, ಬಟ್ ನೀವು ಯಾರು ಗೊತ್ತಿಲ್ಲ, ಗೊತ್ತಿದ್ರೆ ಹೇಳ್ರಿ.
ನಾನು ಹೇಳ್ತೀನಿ.
ನಾ ಹೇಳ್ತೀನಿ, ಬ್ರೆಡ್ ಜಾಮ್.
ಅದ ತಿಂತಿ ತಾನೆ?
ಆನ್ಸರ್ ಹೇಳ್ತೇನೆ ನೋಡ್ರಿ.
ಸ್ವಲ್ಪ ತಡು.
ತಡಿ, ನನಗೆ ಆನ್ಸರ್ ಗೊತ್ತಿದೆ.
ನೆಕ್ಸ್ಟ್ ಸ್ವಲ್ಪ ಮತ್ತೆ ನೆಕ್ಸ್ಟ್ ಸ್ವಲ್ಪ
ನಿನಗೆ ಅಕ್ಕ, ನಿನಗೆ ಆನ್ಸರ್ ಗೊತ್ತೈತಿ?
ಇದು ಅದೇ ಗೋಲಿಗುಂಡ ಟ್ರಾಫಿಕ್ ಜಾಮ್.
ನಿಮ್ಮ Traffic jam, traffic jam.
Traffic jam. ವಾ,
So next ಹೋಗ್ಬಿಟ್ಟು ಅಮ್ಮ.
ಎಕ್ಕ ಎಕ್ಕ ಗಿಡ ನೋಡು, ಗಿಡದ ಮೇಲೆ ಹೂವು ನೋಡು, ಹೂವಿನ ಮೇಲೆ ಕಾಯಿ ನೋಡು, ಕಾಯಿ ಮೇಲೆ ಹಣ್ಣು ನೋಡು, ಹಣ್ಣು ಮೇಲೆ ತಿಂದು ನೋಡು.
ತುಂಬಾ ತುಂಬಾ
ಓಕೆ, ಇದೊಂದು ಫ್ರೂಟ್ಸಿಂದ ಒಗಟು ಅನ್ಸುತ್ತೆ ನಮಗೆ. ಇದು ಮೋಸ್ಟ್ಲಿ 90s kids
ಇನ್ನು
mosambi ಮೋಸಂಬಿ.
ಮಾತ್ರ ಗೊತ್ತಿರೋದು.
ಸರಿ ಸರಿ.
ಆದ್ರೂ ಕೇಳ್ತಿದೀವಿ, ಯಾರಿಗಾದ್ರೂ ಗೊತ್ತಾ ಆನ್ಸರ್?
ಯಾರು ಇನ್ನೊಮ್ಮೆ ಮೇಡಮ್?
ಇನ್ನೊಂದ್ಸರಿ ಹೇಳಮ್ಮ.
ಎಕ್ಕ ಎಕ್ಕ ಗಿಡ ನೋಡು, ಗಿಡದ ಮೇಲೆ ಹೂ ನೋಡು, ಹೂವಿನ ಮೇಲೆ ಕಾಯಿ ನೋಡು, ಕಾಯಿ ಮೇಲೆ ಹಣ್ಣು ನೋಡು, ಹಣ್ಣದ ಮೇಲೆ ತಿಂದು ನೋಡು.
ಎಕ್ಕ ಎಕ್ಕ ಗಿಡ ನೋಡು, ಗಿಡದ ಮೇಲೆ ಹೂ ನೋಡು, ಹೂ ಮೇಲೆ ಕಾಯಿ ನೋಡು, ಕಾಯಿ ಮೇಲೆ ಹಣ್ಣು ನೋಡು, ಹಣ್ಣು ಮೇಲೆ ತಿಂದು ನೋಡು. ಸೊ ಯಾರಿಗಾದ್ರ?
ನನಗೆ ಗೊತ್ತು, ಕಲ್ಲಂಗಡಿ.
ಹಾ ಹಾ
ಹಾ,
ತುಂಬಾ ಹಣ್ಣು.
ಹಾ.
ಮಾವಿನ ಹಣ್ಣು.
ಸೊ ಹಾ ಅಕ್ಕ.
ತಬಾ ತಬಾ. ಕಾಯಿನ ಹಣ್ಣು.
ಕನ್ನಡದಲ್ಲಿ ಏನಂತಾರಲ್ಲಮ್ಮ, ಡಬ್ಗಳ ಅನ್ನ.
ಹಾ, ಡಬ್ಬಳಕೆ ಹಣ್ಣು ಅಂತಾರ.
ಡಬ್ಗಾಳ ಹಣ್ಣು.
ಇದು ಆಕ್ಚುಲಿ
ಡಬ್ಬ.
ಡಬ್ಬಳಿಕಾಯಿ.
ಇದು ಫ್ರೂಟ್ ಬಂದು ಮೋಸ್ಟ್ಲಿ 90s kids ಅಂತ ಏನಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಾಗೋದು. ಇದು ಪಾಪಸ್ ಕಳ್ಳಿ ಮೇಲೆ ಅಂದ್ರೆ ಆ ಥರ ಜಾತಿ ಗಿಡದ ಮೇಲೆ
ಪಾಪಸ್ಕೊಳ್ಳಿ.
ಮುಳ್ಳು ಮುಳ್ಳು.
ಬರುವಂತಹ ಒಂದು ಹಣ್ಣಾಗಿರುತ್ತೆ. ಓಕೆ, ನೆಕ್ಸ್ಟ್ ಒಗಟು.
ನೆಕ್ಸ್ಟ್ ನಾ ಕೇಳ್ತೇನೆ. ಸೌಂಡ್ ಸೌಂಡ್. ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ.
ಅಟ್ಟದ ಮೇಲೆ ಪುಟ್ ಲಕ್ಷ್ಮಿ.
ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ.
ಎಲ್ಲ ಆನ್ಸರ್ ಹಾಕಿದ್ರೆ ನೆಕ್ಸ್ಟ್ ಚಾನ್ಸ್ ಯಾರಿಗೆ? ಅಮ್ಮ ಅಂತ.
ನೀ ಕೇಳ ಏನು?
ಅಟ್ಟದ ಮೇಲೆ ಪುಟ್ ಲಕ್ಷ್ಮಿ.
ಹಾಂ, ಹೇಳ.
ಗೊಲ್ಗುಂಡ ಬಾರಿ ಅಲ್ಲ.
ಯಾರು ಹೇಳ್ತೀನಿ? ನಾ ಹೇಳ.
ಹ್ಮ್.
ದೀಪ.
ದೀಪ.
ಅಲ್ಲ.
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 ಅಲ್ಲ, ಏ ನಾ
ಗೋಲಿಗುಂಡ.
ಓಕೆ.
ಹೇಳ್ತೀನಿ. ಅಟ್ಟದ ಮೇಲೆ ಪುಟ್ಟಿ ಲಕ್ಷ್ಮಿ ಅಂದ್ರೆ ಕುಂಕುಮ ಇಟ್ಕೊಂತೀವಲ್ಲ.
ಹಾಂ, ಕರೆಕ್ಟ್
ಹೌದ್ರೆ?
ಹಾ, ಎಸ್, ಅಟ್ಟದ ಮೇಲೆ ಪುಟ್ಟಲಕ್ಷ್ಮಿ ಅಂದ್ರೆ ಕುಂಕುಮ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾ, ಇದು ಅಟ್ಟ ಹಣೆ, ಅದ್ರ ಮೇಲೆ ಪುಟ್ಟ ಲಕ್ಷ್ಮಿ ಅಂದ್ರೆ ಕುಂಕುಮ.
ಹಾಂ, ಹೌದು, ಅಟ್ಟದ ಮೇಲೆ ಕರೆಕ್ಟ್.
ಓಕೆ, ನೆಕ್ಸ್ಟ್ ಅಮ್ಮ. ಯಾರ್ಯಾರು ಗೊತ್ತಿದ್ರೆ ನೀವು ಕೇಳ್ಬೋದು.
ನೀ ಕೆಲವರು ಕೇಳ್ಬೋದ?
ಹಾ, ಕೇಳ್ರಿ.
ಸ್ವಲ್ಪ ಅದಕ್ಕೆ.
ಬಂಗಾರ ಸುಲಿಬೋದು, ಬೆಳ್ಳಿ ತಿನ್ಬೋದು.
ಓಕೆ, ಬಂಗಾರ ಸುಲಿಬೋದು, ಬೆಳ್ಳಿ ತಿನ್ಬೋದಲ್ಲ?
ತಿನ್ಬೋದು.
ಹಾ, ಬಾಳೆಹಣ್ಣು ಸಿಪ್ಪೆ ತೆಗಿಯೋದು.
ಬಂಗಾರ ಸುಲಿಬೋದು.
ಹಾ.
ಅದ ಬಂಗ ಬೆಳ್ಳಿ ತಿನ್ಬೋದು. ಬೆಳ್ಳಿ.
ಓಕೆ, ಅವ್ರೇನ್ ಹೇಳ್ತಾರೆ, ಬಾಳೆಹಣ್ಣು ಸಿಪ್ಪೆ ಯೆಲ್ಲೋ ಕಲರ್ ಅದು ಬಂಗಾರ, ಒಳಗೆ ವೈಟ್ ಕಲರ್ ಅದು ಬೆಳ್ಳಿ.
ಕರೆಕ್ಟ್ ಕರೆಕ್ಟ್
ಹಾ, ಅದಲ್ಲ.
ಓಕೆ.
ಕರೆಕ್ಟ್, ರೈಟ್ ಆನ್ಸರ್ ಈ ತರ ಕಡೆ ಇದೆ.
ರೈಟ್. ಹೌದು.
ಓಕೆ, ನೆಕ್ಸ್ಟ್ ವರ್ಡ್ ಒಗ್ಗಟ್ಟು, ಸಾರಿ.
ನೆಕ್ಸ್ಟ್ ಒಗಟುಗಳು. ಮತ್ತೆ ಯಾವ್ದಪ್ಪ ಅದು?
ಅಪ್ಪಂದು ಹತ್ಕೊಂಡೈತಿ, ಅವಂದು ಜೊತೆ ಆಡ್ತೈತಿ.
ಅಪ್ಪಂದು ಹತ್ಕೊಂಡೈತಿ, ಅವಂದು ಜೊತೆ ಆಡ್ತೈತಿ.
ಅವಂದು ಜೊತೆ ಆಡ್ತೈತಿ.
Not misunderstand.
ಬಾಳೆಹಣ್ಣು ಗಿಡ, ಬಾಳೆಹಣ್ಣು ಗಿಡ.
ಅಲ್ಲ.
ಅಪ್ಪ ಪಂಚಿ ಕರ್ಕಲಿ, ಪ್ಯಾಂಟ್ ಹಾಕಲಿ, ಏನ್ರ ಹಾಕಲಿ, ಸೀರೆ ಜೊತೆ ಆಡ್ತೈತಲ್ಲ ಅದು.
ಹಾಂ, ನೀರಿಗೆ ಅನ್ಬೇಕು.
ಹಾ, ನೀರಿಗೆ.
ನಮ್ಮ ಹುಡ್ರು ತುಂಬಾ ಇದೆ.
ಕರೆಕ್ಟ್ ಕರೆಕ್ಟ್.
ಇದು ಅಮ್ಮನ ಸೀರಿಗೆ ಅಂದ್ಬಿಟ್ಟು ಅದು ಇದಾಗಿರೋದು ಅಪ್ಪಂದು.
ವೆರಿ ಗುಡ್.
ನೀರಿಗೆ ನೀರಿಗೆ.
ಹ್ಮ್.
ಮತ್ತು ಅಮ್ಮನ ಸೀರೆ ಯಾವಾಗಲೂ ಅಳಗಾಡ್ತೈತೆ, ಅಪ್ಪನ ಪಂಜೆಯಲ್ಲಿ ಅಳಗಾಡ್ತೈತೆ.
ಹಾ ಹಾ, ಸರಿ,
ಹಾಂ ಹಾಂ
ಅಡ್ಡದ ಗೋಡೆ ಮೇಲೆ.
ಪಡ್ಡದ ಗೋಡಿ ಮೇಲೆ.
ನೆನಪು ಮಾಡ್ಕೊಳ್ರಿ.
ಮತ್ತೆ ಇನ್ನೊಂದು, ಗಿಡ್ಡನ ಹುಡುಗ ಚಡ್ಡನ ಹೊಡೆದಾನ.
ಹಾಂ, ಗಿಡ್ಡ ಹುಡುಗ ಸಡ್ಡ ಹೊಡ್ದಾನ.
ಗಿಡ್ಡನ್ ಹುಡುಗ ಚಡ್ಡನ್ ಹೊಡೆದಾರ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಜಲ್ದಿ ಗೊತ್ತಾಗುತ್ತೆ, ಹೇಳ್ರಿ.
ಗಿಡ್ಡನ ಹುಡುಗ ಚಡ್ಡನ ಹೊಡೆದಾರ.
ಚಡ್ಡಿ ಬಿಚ್ಚತ್ತಾನ.
ಚಡ್ಡಿ ಬಿಚ್ಚಿ ಹೊಡೆದಾನ.
ಹಾಂ, ನೀವು ಹೇಳ್ತೀರ, ನಾ ಹೇಳಿ?
ಹಾ,
ಬೆನ್ನು ಹೊಡೆದಾನ.
ಹಾಂ ಹಾಂ
ತಟ್ಟೆ ಅಂದ್ರೆ ಸ್ವಲ್ಪ ಟೈಮ್ ತಗೊಳ್ರಿ, ಕೇಳ್ರಿ.
ಮುಳಗಾಯಿ.
ಅಲ್ಲ.
ನೀವು ಯಾರು ನೋಡ್ತಾ ಇರೋರು ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದಲ್ಲ.
ಗಿಡ್ಡ ಹೊಡೆದಾನ.
ಏನಂದಲ್ಲವ?
ಗಿಡ್ಡನ ಹುಡುಗ ಸಡ್ಡ ಹೊಡ್ದಾನ.
ಗಿಡ್ಡನ ಹುಡುಗ ಚಡ್ಡನ
ಚಡ್ಡನ ಹೊಡೆದಾನ.
ಕಟ್ಟಿಗೆ
ಹೊಡೆದಾನ.
ಅಲ್ಲ.
ಹಾರಿ ಹೊಡೆದಾನ.
ಬರಿಕೋಲು.
ಪಟಾಕಿ.
ಬಾರಿ ಕೋಲ್, ರೈಟ್ ಆನ್ಸರ್,
ಹಾ, ಓಕೆ,
ಕರೆಕ್ಟ್ ಕರೆಕ್ಟ್ correct.
ಬಾರಿ ಕೋಲ್.
ಬಾರಿ ಕೋಲ್ ಆಕ್ಚುಲಿ ಇಷ್ಟ ಇರುತ್ತೆ, ಹೊಡೆದ್ರೆ ಚಡ್ಡನ ಸೌಂಡ್ ಬರುತ್ತೆ, ಹಂಗಾಗಿ
ಬಾರಿ ಕೋಲ್ ಅಂದ್ರೆ ಯಾವ್ದು ಗೊತ್ತಾ? ಇಲ್ಲಿ ನಮ್ ಕಡೆ ಎಲ್ಲ ಎತ್ತಿಗೆ
ಈ ಎತ್ತಿಗೆ ಹೊಡಿಯೋದು, ಎತ್ತಿಗೆ
ದನಾಗೆ.
ಹೊಡಿತಾರಲ್ಲ.
ಹೊಡಿಯೋದು.
ಬರಿ.
ನೆಕ್ಸ್ಟ್
ನೆಕ್ಸ್ಟ್ ಮತ್ತೆ ಯಾರು ಕೇಳ್ತೀರಿ?
ನಾನೊಂದು ಹೇಳೆ.
ಹೇಳು.
ಆಪ್ ಮಾಡ್ತಾನ.
ಏ, పెట్టరా ఉన్నాయి.
ಹೇಳ. ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ, ಅಮ್ಮನ ಸೀರೆ ಮಡ್ಚಕ್ಕಾಗಲ್ಲ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಿರ್ತೈತಿ, ಆದರೂ ಕೇಳ್ತಿದ್ದೀನಿ, ಹುಡ್ರು ಗೊತ್ತಿರ್ಬೇಕಲ್ಲ. ಹೇಳ್ರ.
అంటే ಏನ ఏంటి ఏంటి?
ಅಪ್ಪನ ದುಡ್ಡು ಎಣ್ಸಕ್ಕಾಗಲ್ಲ, ಅಮ್ಮನ ಸೀರೆ ಮಡ್ಚಕ್ಕಾಗಲ್ಲ.
ಮೋಡ.
ಹ್ಞೂ, ಮೋಡ, ಆಕಾಶ.
ಆಕಾಶ.
ಹ್ಞೂ, ಚುಕ್ಕಿ.
ಚುಕ್ಕಿ.
ಚುಕ್ಕಿ ಆ್ಯಕ್ಚುಲಿ ಎಣ್ಸಕ್ಕಾಗೋದಿಲ್ಲ, ಎಷ್ಟು ಎಣ್ಸಿದ್ರೆ ಅಷ್ಟೇ ಇರುತ್ತೆ. ಆಕಾಶನ ಮಡ್ಚಕ್ಕಾಗಲ್ಲ, ಯಾಕಂದ್ರೆ ಅದು ಎಷ್ಟು ಭೂಮಿ ಇದೆ ಅಷ್ಟು ವಿಶಾಲವಾಗಿ ಹರಡ್ಕೊಂಡಿದೆ. ನೆಕ್ಸ್ಟ್ ರೀ.
ನೆಕ್ಸ್ಟ್ ಮತ್ತೆ ಯಾವ್ದಪ್ಪ ಅಂದ್ರ ಇನ್ನೊಂದು.
ದೊಡ್ಡ ಮನ್ಯಾಗ ನಿಮ್ಮಪ್ಪ ಹುಡುಗಕ್ಕಾಗಲ್ಲ, ನಮ್ಮಪ್ಪ ಹುಡುಗಕ್ಕಾಗಲ್ಲ.
ಹಾ.
ಸುಜಿತಾರ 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 ಸುಜಿತಾರ.
ಓಕೆ, ದೊಡ್ಡ ಮನೆಯಲ್ಲಿ ನಿಮ್ಮಪ್ಪನ ಹೊಡ್ಕೊಳಕ ಅದು ಅರ್ಥ ಆಗ್ಲಿಲ್ಲ.
ಒಂಬತ್ತು ಸ್ವಲ್ಪ ಅಲ್ಲೇ ತಟ್ಟೆ. ದೊಡ್ಡ ಮನ್ಯಾಗ
ದೊಡ್ಡ ಮನೆ ಅಪ್ಪನ ಹುಡ್ಕಕ್ಕಾಗಲ್ಲ,
ದೊಡ್ಡ ಮನ್ಯಾಗ
ಅಪ್ಪನ ಹುಡ್ಕ
ನಿಮ್ಮಪ್ಪಗೂ ಹುಡ್ಕಕ್ಕಾಗಲ್ಲ, ನಮ್ಮಪ್ಪ ಹುಡುಗ ಹುಡ್ಕಕ್ಕಾಗಲ್ಲ. ಸುಜಿತಾ.
ಸೂಜಿದಾರ ಅದ.
ಅದು ಅರ್ಥ ಹೆಂಗಾಕತ್ತೆ ಗೊತ್ತಾಗ್ಲಿಲ್ಲ. ಹಾ, ನೆಕ್ಸ್ಟ್ ಹೇಳ್ರಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು. ನಿಮಗೆ ಒಗಟು ಅರ್ಥ ಆಗಿದೆ, ಒಗಟು ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ರೆ. ನೆಕ್ಸ್ಟ್.
ನೆಕ್ಸ್ಟ್ ಮತ್ತ ಕೇಳ್ರಿ ಯಾರ ಶಂಕರ್ ಹಿಂಗೆ ಗೊತ್ತಿಲ್ಲ ಕೇಳ.
ಎಲ್ಲೆಲ್ಲ ಅಡ್ಡಾಡ್ತೀವಿ, ಆದ್ರೆ ಮತ್ತೆ ನಮ್ಮ ಮನೇಲಿ ಬರುತ್ತೆ.
ಹಾ, ಓಕೆ, ಇದು ಅರ್ಥ ಹೇಳ್ತೀನಿ.
ಸೂರ್ಯ ಸೂರ್ಯ.
ಇಲ್ಲ ಇಲ್ಲ, ಎಷ್ಟೇ ಸುತ್ತಾಡಿದ್ರು ಸೀದಾ ವಾಪಸ್ ಮನೆಗೆ ಬರುತ್ತೆ.
ಏಯ್.
ಅಂಗಿ ತಪ್ಪು.
ನಾ ಕಾಲ ಕಾಲ ಸೂರ್ಯ ಚುಕ್ಕಿ ಮೋಡ
ಹಾ.
ಕಾಲು ಬರುತ್ತೆ, ಚಪ್ಪಲ್ಲು ಬರುತ್ತೆ. ಯಾಕಂದ್ರೆ ಚಪ್ಪಲ್ನೆಲ್ಲ ಆಡ್ಕೊಂಡು ಮನೆಗೆ ಬರುತ್ತೆ. ಬಟ್ ಕಾಲು ಸತ ನಮ್ಮ ಜೊತೆ ಇರೋದ್ರಿಂದ ಎಲ್ಲಿ ಓಡಾಡ್ಕೊಂಡು ಕಾಲು ನಮ್ಮ ಹತ್ರ ವಾಪಸ್ಸೇ ಬರುತ್ತೆ.
ಮತ್ತೆ ಇನ್ನೊಂದು, ನೆಲ ನೆಕ್ಕಿ ಮೂಲೆ ಕುಂದಿರ್ತಾಳ.
ಹಾ, ನೆಲ ನೆಕ್ಕಿ ಮನೆ ಕೂತು ನನ್ಗೆ ಗೊತ್ತಾ ಆನ್ಸರ್ ಹೇಳ್ತೀನಿ.
ದೆವ್ವ.
ಓಕೆ, ಏಯ್
ಏಯ್.
ಹೇಳ ಹೇಳ.
ಹ್ಮ್.
ಪೊರಕೆ ಕಸ್ಮರ್ಗೆ ನೆಲ ನೆಕ್ಕಿ ಮನೆ ಮೂಲೆ ಕುಂದ್ರದು ಅದೇ ಅಲ್ವಾ?
ಅದ.
ಕಾಲು ಕಾಲ ಅದ
ನೆಲ ನೆಕ್ಕಿ
ಅಲ್ಲ ಅಲ್ಲ ಅಲ್ಲ.
ಮಾಪರ್ಸದ.
ಮಾಪು ಈಗ ಬಂದೈತ
ಈ ಐತಿ. ಆಕ್ಚುಲಿ ರೈಟ್ ಆನ್ಸರ್ ಕಸ್ಮರಿಗೆನ.
ಕಸ್ಮರ್ಗೆ.
ನೆಲ ನೆಕ್ಕಿ ಮೂಲೆ ಕುಂದಿರ್ತಾಳ ಕಸಮರಿಗೆ ಅನ್ನೋದ.
ಹ್ಮ್.
ಮತ್ತ ಯಾರಪ್ಪ ಅಂದ್ರ
ನಮ್ಮ ಮನ್ಯಾಗ
ನಾನು ಭಾಳ ಇದ್ದು ಇನ್ನೂ ನೆನಪಾರಿಲ್ಲ.
ಹಾ, ಹೇಳ್ರಿ, ನಿಮಗೆ ಗೊತ್ತಿದೆ ಕೇಳ್ರಿ.
ಕೇಳ ಮತ್ ಕೇಳ.
ಒಂದ ಹಪ್ಪಳ, ಒಂದ ಹಪ್ಪಳ ಊರಿಗೆ ಊಟ. ಸೂರ್ಯ ಸೂರ್ಯ ಸೂರ್ಯ.
ಒಂದ ಹಪ್ಪಳ ಊರಿಗೆ ಊಟ.
ಸೂರ್ಯ ಬಿಟ್ರೆ ಚಂದ ಎರಡೇ ಇರ್ಬೋದೇನು.
ಇದು ರೊಟ್ಟಿ.
ಹಾ.
ಸೂರ್ಯ.
ಸೂರ್ಯ.
ಎಲ್ಲ ಇಡೀ ಜಗತ್ತು ಹಪ್ಪಳ.
ಒಂದ ಹಪ್ಪಳ ಊರಿಗೆ ಊರು.
ನಾಂದ್ ಹೇಳ.
ಹಪ್ಪಳ ಅಂದ್ರ ಸೂರ್ಯ, ಊಟ ಅಂದ್ರ ಎಲ್ಲಾರು.
ಹಾ.
ಅಕ್ಕ ಅಕ್ಕ ಗಿಡ ನೋಡು, ಗಿಡದ ತುಂಬ ಕಾಯಿ ನೋಡು, ಕಾಯಿ ತಿಂದರ್ ಕಂಪ್ ನೋಡು, ಬಾಯಿ ಕಂಪ್ ನೋಡು.
ಮಾನ್ಕಾಯಿ.
ಅಕ್ಕ ಅಕ್ಕ ಗಿಡ ನೋಡು, ಗಿಡ ತುಂಬ.
ಗಿಡ ತುಂಬ ಕಾಯಿ ನೋಡು, ಕಾಯಿ ತಿಂದರ್ ಬಾಯಿ ಕಂಪು ನೋಡು.
ಕಾಯಿ. ತಾಳೆ ಹಣ್ಣು.
ಹಾ.
ಆಂಟಿ ಅಡಿಕೆಲಿ.
ರೈಟ್. ಹಾಂ ಹಾಂ.
ಅಡಿಕೆಲಿ ಅಲ್ಲ.
ಮಾನಣ್ಣ.
ಅಕ್ಕ ಅಕ್ಕ ಗಿಡ ನೋಡು, ಗಿಡ ತುಂಬ
ಹ್ಮ್.
ಪ್ಯಾರ್ಲಣ್ಣ.
ಕಾಯಿ ನೋಡು, ಕಾಯಿ ತಿಂದರ ಬಾಯಿ ಕಂಪು ನೋಡು.
ಪ್ಯಾರ್ಲ. ಕಂಪಂದ್ರ ಆಂಟಿ ಕಲಂಗಡಿ.
ಇದು ಸೇಬು ಹಣ್ಣ.
ಸೇಬು ಹಣ್ಣು ತಿಂದ್ರೆ ಸ್ಮೆಲ್ ಹೊಡಿಯುತ್ತಾನೆ.
ತಾಳೆ ಆಂಟಿ. ಆಂಟಿ ಕಲಂಗಡಿ.
ಅಲ್ಲ.
ಅಡಿಕೆಯಲ್ಲಿ.
ಅಲ್ಲ.
ಡ್ರ್ಯಾಗನ್ ಚಿರಿಯಣ್ಣ ಚಿರಿಯಣ್ಣ.
ಅಲ್ಲ.
Aunty dragon fruit.
ಅಲ್ಲ.
ನೀರ್ಲಿ ಹಣ್ಣು.
ಅಲ್ಲ, ಈಗ ಗೊತ್ತಿಲ್ಲ. ಏಲಕ್ಕಿ.
ಏಲಕ್ಕಿ ಏನ? ಏಲಕ್ಕಿ ಏಲಕ್ಕಿ.
ಮತ್ತ?
ಮತ್ತ
ಆಂಟಿ ಒಂದು ಗುಡ್ಡ ಇರ್ತೈತಿ, ಗುಡ್ಡ ತೆಳಗ ಒಂದ್ ಅಂಗಡಿ ಬಗ್ಗು ನೋಡಿದ್ರ ನಾಸ್ತೈತಿ, ಏನದ?
ಹ್ಮ್.
ವಾಸನೆ.
ಅಲ್ಲ.
ಒಂದು ಒಂದು ಗುಡ್ಡ ಇರ್ತೈತಿ, ಗುಡ್ಡ.
ಗುಡ್ಡದ ಕೆಳಗ ಅಂಗಡಿ ಬಗ್ ನೋಡಿದ್ರ ವಾಸನೆ ಬರ್ತೈತಿ, ಏನ?
ತಪ್ಪು ತಿಳುವಳಿಕೆ ಬೇಡ.
ಆ,
ಮುಗ್ಲಿ.
ಏ ಛೇ, ಸುಮ್ನೆರ.
ಅಲ್ಲ.
ಏ.
ಕಲ್ಲಂಗಡಿ.
ಸೋತ್ರ. ಲೆಟರ್.
ಆ? ಏ ಥೋ ನಿಮ್ಮ ಅಂಥವೆಲ್ಲ ಹೇಳ್ತಾರೆ. ಏ,
ಒಂದು ಹಸಿರು, ಒಂದು
ಏ ತಡಿ ತಡಿ, ಬಿಡ್ರಿ, ಅದೆಲ್ಲ ಬಿಟ್ಟು ಹಾಕ್ರಿ.
ಹ್ಮ್.
ಅಂಥವೆಲ್ಲ ಹೇಳ್ಬಾರ್ದು, ಚೆನ್ನಾಗಿರೋ ಹೇಳ್ಬೇಕು.
ಕಲರ್ ఏమంటారు కదా?
ಗುದ್ದ.
ಹ್ಮ್. ಏ ಶೋ, ಏನ್ರಿ ಮತ್ತೆ ಗೊತ್ತಾ ಅಮ್ಮ? ನಿಮ್ಗೆ ಗೊತ್ತಿದ್ರೆ ಹೇಳ್ರಿ.
ಕೇಳ ಕೇಳ.
ಒಂದೈತಿ ಗೊತ್ತು, ದೊಡ್ಡದೈತಿ ಅದು.
ಎಗ್ ರೈಸ್ ತಿನ್ಲಿ ಆಮ್ಲೆಟ್ ನೋಡು, ಆಮ್ಲೆಟ್ ಇಲ್ಲಿ ಗೋಡೆಗೆ ನೋಡು.
ಅದ ಹೇಳ್ಬೇಕು.
ಆ ಎಗ್ ರೈಸ್ ತಿಂದ ಎಗ್ ರೈಸ್ ನೋಡು, ಆಮ್ಲೆಟ್ ತಿಂದ ಆಮ್ಲೆಟ್ ನೋಡು. ಇದ್ರಾಗ ಯಾವ್ದು ಆನ್ಸರ್?
ಸುಟ್ಟಿದ್ದು.
ಹ್ಮ್, ಸುಟ್ಟಿದ್ದು.
ಸರಿ, ಅದಕ್ಕೆ ಹೆಸರು ಚಲೋ ಐತಿ.
ಆ ಸುಟ್ಟಿದ್ದು ಬೂದೆ.
ಹಸೇದು, ಸುಟ್ಟಿದ್ದು, ಕುಚ್ಚಿದ್ದು.
ಹ್ಮ್.
ಕುಚ್ಚಿದ್ದು.
ಹಸೇದು ಒಂದು, ಕುಚ್ಚಿದ್ದು, ಸುಟ್ಟಿದ್ದು, ಮೂರು ಇದು ಮಾಡ್ಕೊಂಡು ತಿನ್ಬೇಕು.
ಹ್ಮ್.
ಕಲಸ ಹಸೇದು ಇದು.
ಹಸೇದು, ಸುಟ್ಟಿದ್ದು, ಕುಚ್ಚಿದ್ದು, ಮೂರು ಒಂದ್ ಮಾಡ್ಕೊಂಡ್ ತಿನ್ಬೇಕು. ಏ ಸೆಲ್ಟ್
ಹಸೇದಂದ್ರ
ಮೆಣಸಿನ್ಕಾಯಿ.
ಅಲ್ಲ.
ಹಸೇದಂದ್ರ ಎಲಿ.
ಮೀನಾ. ಕಾಣ.
ಎಲಿ.
ಖೇನ.
ಸುಟ್ಟಿದ್ದಂದ್ರ ಸುಣ್ಣ, ಬೇಯಿಸಿದ್ದಂದ್ರ
ಹಾ.
ಅಡಿಗೆ.
ಕುಚ್ಚಿದ್ದು.
ಕುಚ್ಚಿದ್ದಂದ್ರ ಅಡಿಕೆ.
ಹೌದ್ರಿ.
ಅದಕ್ಕೆ ಇದು ಏನು ಮಾಡ್ಯಾರ ಹಿಂದ್ಲ ಕಾಲದಾಗ ಹಿರಿಯರು,
ಹ್ಮ್.
ಅವರು ತಾಯಿ ಮಗಳು ಇಬ್ಬರೇ ಇದ್ರು.
ಹಾ.
ಮುಂದಿನ ಕಾಲದಾಗ ತಾಯಿ ಬರೋದು.
ತಾಯಿ ಮಗಳು ಇಬ್ಬರೇ ಇದ್ರು. ಅವ್ರು ಏನು ಮಾಡ್ಯಾರ, ಅದು ಒಂದು ಕುರಿ ಮರಿನ ತೊಗೊಂಬಂದು ತಾಯಿ ಮಗಳು ಇಬ್ಬರನ್ನ ಚಟ ಮಾಡ್ಕೊಂಡು ತಿಂದ ಬಿಟ್ಟಾರ.
ಹ್ಮ್.
ತಿಂದು ಏನು ಮಾಡ್ಯಾರ ಇವರು, ಅದು ಒಗಟ್ಟು ಹೇಳ್ಯಾರ.
ಹ್ಮ್.
ಅದು ನಮ್ಮಮ್ಮ ಹೇಳ್ತಿದ್ಲು, ಇದು ಭಾರಿ ಐತಿ ಕತಿ. ಇಡೇದೊಂದು ಓದ್ ಮರಿನ ತಿಂದು ಹಾಕ್ಯಾರ ಅವ್ರು ತಾಯಿ ಮಗಳಿಬ್ರ.
ಅಯ್ಯಪ್ಪ.
ಅವ್ರಿಗೆ ಒಡಪು ಹೇಳ್ಯಾರ. ಕಳ್ಕೊಂಡವನ ಬಂದು ಕೇಳ್ಯಾನ, ಅವ್ರಿಗೆ ಇವ್ರು ಒಡಪು ಹೇಳ್ಯಾರ. ಇದು ನೀನು ಹೊಡ್ಸಿದ್ರ ನಿನಗೆ ನಾನು ಕೇಳಿದ್ದು ಕೊಡ್ತೇನೆ ಅಂತ ಅಂದ. ಏನು ಮಾಡಿದ್ರು ಎಷ್ಟೋ ಊರು ಗೌಡ್ರು ಬಂದ್ರು ಅಂತ. ಅವ್ ಗೌಡ್ರು, ಶಾನ್ಬಾವ್ರು, ಮೆಂಬರ್ಗಳು, ಅವರು ಇವ್ರು ಬಂದ್ರ ಪಂಚಾಯತಿಗೆ ಎಲ್ಲರೂ ಕುತ್ಕೊಂಡ್ರಂತ. ನೀ ಹಿಂಗಂದಿ ಅಂದ್ರೆ ನೀನ ತಿಂದಿದಿ, ನಾನೇ ತಿಂದಿನ ಅಂದಲ್ಲ, ನಾ ಒಂದು ಒಡಪು ಹೇಳ್ತೀನಿ, ಅದನ್ನ ನೀವು ಒಡ್ಸು, ನೀನು ತಿಂದಿದ ಅಂದಿದ್ದು ನಾನು ನಿನ್ಗೆ ಕೊಡ್ತೀನಿ ಮತ್ತೆ. ಎಲ್ಲಿ ಎಷ್ಟು ಮೂರು ಊರಲ್ಲಿ ಗೌಡ್ರು ಬಂದು ಕುಂದ್ರಿಸಿ ಪಂಚಾಯತಿ ಮಾಡಿದ್ರೆ ಅದು ಒಡ್ಸೋಕ್ಕಾಗಿಲ್ಲ, ಅವ್ರು ಯಾರಿಗೂ ಒಡ್ಸೋಕ್ಕಾಗಲಿಲ್ಲ. ಸರಿ, ಎಲ್ಲರೂ ಸೋತ್ರೇನಪ್ಪ? ಅವ್ನು ಸೋತ್ವಿ ಸೋತಿ, ನಾ ಹೇಳ್ತೀನಿ ನೋಡು. ಹಾಂ, ಹೇಳುವ ಹಂಗ. ಕುಚ್ಚಿದ್ದ ಅಂದ್ರೆ ಅಡಿಕೆ, ಸುಟ್ಟದ್ದು ಅಂದ್ರೆ ಸುಣ್ಣ, ಹಸಿದಂದ್ರೆ ಎಲೆ, ಮೂರು ಕೂಡಿಸಿ ತಿಂದ್ರೆ ಬಾಯಿ ಕೆಂಪು ಅಂತಂದು ಹೇಳಿ ನಾ ಸೋತ್ವಿ ಅಂತ ಹೇಳಿ ಸುಮ್ಮನೆ ಹೋದ್ರಂತ ಎದ್ದು. ಆಕೆ ಸುಟ್ಕೊಂಡು ತಿಂದಿದ್ದು ಹಿಂಗೆ ಹಿಂಗೆ ಅಂದ ಅಂದಿಂದಾಗ ನಂದ ಕುರಿ ಈಕಿ ಸುಟ್ಕೊಂಡು ತಿಂದಾಳ ಅಷ್ಟು.
ಇವಾಗ ಏನ್ ಮಾಡ್ದೆ?
ಮತ್ತು ಅದು ತಡಿ ನೆನಪು ಆಗೋದಿಲ್ಲ. ಮುಂಚೆ ನಂಗೆಲ್ಲ ಹೇಳ್ಕೊಂತಿರ್ತಿದ್ದೆ ದನ ಪನ
ಗೋಡೆ ತುಂಬಾ ಓಡಾಡುತ್ತೆ.
ಅಲ್ಲಿ ಅಲ್ಲಿ
ನಾನು ಹೇಳಿದ್ರೆ ಅದು ಅಲ್ಲಿ ಗೊತ್ತಾಗೇ ಬಿಡುತ್ತೆ.
ಗೋಡೆ ತುಂಬ ಓಡಾಡುತ್ತೆ ಹಲ್ಲಿ. ಮತ್ತ
ಸರಿ ಹೇಳ್ತೀನಿ.
ಭೂಮಿ ತುಂಬಾ ಅಡ್ಡಾಡ್ತೈತೆ. ಎಲ್ಲಿ?
ಓದಿರ್ತ ನೆನಪ ಬರೋದಲ್ಲ ಜಲ್ದಿ.
ಪ್ರಾಣಿಗಳು.
ಬರೋದಿಲ್ಲ.
ಪ್ರಾಣಿಗಳು.
ಮತ್ ಕೇಳ್ರಿ.
ಕಕ್ಕ, ಭೂಮಿ ಮ್ಯಾಗೆಲ್ಲ ಅಡ್ಡಾಡಕ್ ಆಕೈತಿ, ಒಂದ್ ಅಡ್ಡಾಡಕ್ ಆಗಲ್ಲ.
ಭೂಮಿ ಮೇಲೆ ಎಲ್ಲ ಅಡ್ಡಕ್ಕಾಗುತ್ತೆ, ಒಂದ್ ಅಡ್ಡಕ್ಕಾಗಲ್ಲ.
ಕಲ್ಲು.
ಕಲ್ಲು.
ಅಲ್ಲ. ಕಲ್ಲು, ಮಣ್ಣು.
ಮಣ್ಣು.
ಏನ್ ಕಾಕ? ಡೆಸರ್ಟ್.
ಡೆಸರ್ಟ್, ಮರಳು.
ಏನ್ ಕಾಕ? ಏನ್ ಕಾಕ?
ಫಸ್ಟ್ ಏನಂದಿದ್ರು?
ಭೂಮಿ ಮೇಲೆ ಎಲ್ಲ ಅಡ್ಡಾಡುತ್ತೆ, ಒಂದು ಕಲ್ಲು.
ಡೆಸರ್ಟ್, ಡೆಸರ್ಟ್, ಡೆಸರ್ಟ್.
ಕಲ್ಲು.
ಹಾ, ಕಲ್ಲ.
ಕಲ್ಲ ಆನ್ಸರ್, ಕಲ್ಲು ಕರೆಕ್ಟ್.
ಆ ಹುಲಿ ಹೇಳಿದ ಹುಲಿ.
ಆನ್ಸರ್ ಕಲ್ಲ. ವಾ.
ಭೂಮಿ ಮೇಲೆ
ಎಲ್ಲ ಅಲ್ಲಿ ಅಡ್ಡಾಡ್ತೈತಿ, ಒಂದು ಅಡ್ಡಾಡೋದು ಅಂದ್ರೆ ಕಲ್ಲು ಕರೆಕ್ಟ್ ಅಂತ.
ಆ
ಮತ್ತ
ಎಲ್ಲಿ ಹೋದ್ರೆ ನಮ್ಮ ಮುಂದೆ ಬರುತ್ತೆ.
ನೆರಳು.
ಸೂರ್ಯ.
ನೆರಳು.
ಎಲ್ಲಿ ಹೋದ್ರು ನಮ್ಮಿಂದ ಬರುತ್ತೆ ನೆರಳು.
ನೆರಳು.
ಇಡೀ ಭೂಮಿನ ಸುತ್ತಾಡ್ತೈತಿ.
ಇಡೀ ಭೂಮಿನ ಸುತ್ತಾಡ್ತೈತಿ.
ಚಂದ್ರ.
ಚಂದ್ರ.
ಏರೋಪ್ಲೇನ್.
ಗಾಳಿ.
ಸೂರ್ಯ.
ಏರೋಪ್ಲೇನ್.
ಕರಕೊಂಡ್ ಭೂಮಿ.
ಕರೆ.
ನಾವು ನಮ್ಮ ಎಗ್ರಸು.
ಎಗ್ರೆಸ್.
ಎಗ್ ರೈಸ್ ಪ್ರಿಯ, ಹಂಗಾಗಿ ಸೊ ಏನ್ ಕೇಳಿದ್ರೆ ಎಗ್ ರೈಸ್ ಅಂತ.
ಎಗ್ರಸ್ ಅಂತ ನಮ್ಮ ನೋಡ್ರಿ ಸಾಪಡಿ.
RCB ಜೋರ್ ಸೆ ಬೋಲೋ.
ಇಲ್ಲಿ ನೋಡ್ದು, ಇದು ಇಲ್ಲಿ ಸಾಪಡಿ.
RCB.
ನೀರು,
ಸ್ವಲ್ಪ ನೀರು.
ಏನ?
ನೀರು.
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 ಏನ ಕ್ವಶನ್ ಏನಂತಲ್ಲ ಅದು?
ಇಡೀ ಜಗತ್ತ ಅಡ್ಡಾಡ್ತದೆ.
ಇಡೀ ಜಗತ್ತಿಗೆ ನೀರು, ಅದು ಸತ್ಯ.
ಇಡೀ ಜಗತ್ತ ಅಡ್ಡಾಡ್ತೈತಿ ನೀರು.
ಯಾಕಂದ್ರೆ ಇಡೀ ಜಗತ್
ಹ್ಮ್ ಹ್ಮ್
ನಾಯಿ.
ನೀರಿಲ್ದಿರೋ ಒಂದು ಸ್ಥಳನೇ ಇಲ್ಲ.
ಆಯ್ ಪಾಯ್.
ಸೊ ಹಂಗಾಗಿ ಇಡೀ ಜಗತ್ತನ್ನ ಅಡ್ಡಾಡ್ತೈತಿ. ಮತ್ತ?
ಹಾ, ಕುಂತಲ್ಲೇ ಕುಂದಿರ್ತೈತಿ.
ಮತ್ತ? ಕುಂತಲ್ಲೇ ಕುಂದಿರ್ತೈತಿ. ಯಾವ್ದು?
ನಾಯಿ.
ಅಲ್ಲ, ನಾಯಿ.
ಒಳ್ಳು.
ಒಳ್ಳು.
ಮನುಷ್ಯ. ಮಳ್ಳು.
ಕಲ್ಲು.
ಬಡಗ.
ಇಲ್ಲ, ಕುಂತಲ್ಲೇ ಕುಂದ್ರದು ಏನ ಐತ್ ತಡಿ, ಏನದು?
ಕಲ್ಲು.
ಕುಂತಲ್ಲೇ ಕುಂದಿರ್ತೈತಿ ಚರಿಗೆ.
ಚರಿಗೆ.
ಕುಂತಲ ಕುಂದಿರ್ತೈತಿ ನಮ್ಮ ಅಂಟಿ.
ಚರಿಗೆ ಎತ್ತಿ ಇಡ್ಬೋದು.
ಮನಿ ಮನಿ ಕುಂತಿರೇ ಕುಂದ್ರ.
ಹಾ, ಮನೆ.
ಮನಿನೇ ಅದು.
ಮಣಿ, ವಾ ವಾ.
ಕುಂತಲ್ಲೇ ಕುಂದಿರ್ತದಲ್ಲ ಮನೆ.
ಹ್ಞೂ, ಮತ್ತೆ?
ಕರೆಕ್ಟ್ ಕರೆಕ್ಟ್, ಇದು ಕರೆಕ್ಟ್. ಕುಂತಲ್ಲೇ ಕುಂದಿರ್ತದಲ್ಲ, ಮತ್ತೆ ಎಲ್ಲಿ ಐತದ?
ಆ ಕುಂತಲ ಕುಂತಂದ್ರ ಟೇಬಲ್ ಟೇಬಲ್, ಆ ಟೇಬಲ್
ಹ್ಞೂ,
ಹೂಕುಂಡೆ ನಿಮಿಷ ಪೆಟ್ಲಂದ್ರ.
ನಿಂತಲೇ ನಿಂದಿರ್ತೈತಿ.
ನಿಂತಲ್ಲೇ ನಿಂದಿರ್ತೈತಿ.
ಕಂಬನ.
ಲೈಟಿಂಗ್ ಕಂಬ.
ಹೌದು, ಲೈಟಿಂಗ್ ಕಂಬ ನಿಂತಲ್ಲೇ ನಿಂತಿರ್ತೈತೆ.
ಅದ ಆ ಗಿಡ, ಆ ಗಿಡ
ಹೇ, ಗಿಡ
ಬೆಳೆದತೆ.
ಅದು ಕರೆಕ್ಟ್ ಬಟ್ ಪರ್ಟಿಕ್ಯುಲರ್ ಇರ್ತದಲ್ಲ.
ನಿಂತಲ್ಲೇ
ಏನು?
ಮರ.
ಮರ. ಅವ್ನು ಹೇಳಿದ್ದೆ ಕರೆಕ್ಟ್.
ಏ, ಮರ ಕಡಿಬೋದು.
ಹಂಗಂದ್ರೆ ನಿಂತಲ್ಲೇ ನಿಂತಿರ್ತದಲ್ಲ ಮರ.
ಹಾಂ ಹಾಂ ಹಾಂ.
ಹಾ.
ಅದು ನಿಂತತ್ ಕಡಿ ಹೋಗೋದನ್ನ.
ಬಾ.
ಹೊಸಿಗೆ ತೊಂಬ. ನೋಡ್ರಿ ಹೆಂಗದ ಜಗಳ ನೋಡ್ರಿ. ದೋ ಇವನು ಬಾಂಡೆಲಿ, ಇವನು ಸಾಪಡಿ, ಇನ್ನು ವಾಟಡಿ, ಇಲ್ಲಿ ಇಬ್ರು ಅಣ್ಣ ತಮ್ಮನ.
ಹೇಳ್ರ ಮತ್ತೆ, ಗೊತ್ತಿದ್ರೆ ಹೇಳ್ರ.
ಮತ್ತೆ ಮತ್ತ್ ಮಲ್ಲ ಅವ್ ಶಂಕರ ಒಂದು ಹೇಳಿಲ್ಲಲ್ಲ, ಇವ್ರು ಎಲ್ಲ ಹೇಳಿದ್ರು.
ಹೇಳ ಶಂಕರ.
ಹೇಳಿ ಶಂಕರ್, ನೀನು ಹೇಳ ಅದಕ್ಕೇನೆ.
ಶಂಕರಿ ಒಂದ್ ಹೇಳ.
ಹೇಳ.
ಹೇಳಿ ನೋಡಿ, ನವೀನ್ ಹೇಳಿದ,
ಓಡು.
ಒಗಟೆ ಒಗಟು ಗೊತ್ತಿರ ಕೇಳ್ಬೋದು.
ಪ್ರ್ಯಾಂಕ್ ಹೇಳಿದ್ಲು. ವಿನಯನು ಯಾವ್ದಪ್ಪ ನಿಂದ ಏನೋ ಹೇಳ್ದ, ಏನ ಬೊಡ್ಡು ದೋಸೆ ಹೇಳಿದ್ದಲ್ಲ.
ಕಾಕ, ಗಾಡಿ ಸುತ್ತಲೂ
ಹ್ಞೂ.
ಹಾ.
ವೈಟ್, ನಡು ಒಂದ ಯೆಲ್ಲೋ ಕಲರ್.
ಹಾಂ
ಎಗ್.
ಹಾಂ, ಗಾಡಿ ಸುತ್ತಲೂ ಹೋಯ್ತು ನೋಡು. ಒಂದು ಹಚ್ಚಿದ ಟಿವಿ ನೋಡಲ್ಲ, ಯಾಕೆ ನೋಡ್ಲಿ? ಏಯ್, ಅಲ್ಲಿ ಯಾಕೆ ಕೇಳಿದ್ಯಪ್ಪ ನಿನ್ಗೆ? ಹಾಕ್ಬೋಗ, ಅವ್ರು ಬರ್ತಾರಲ್ಲ ಹಂಗ ಮನೆಗೆ.
ಅಲ್ಲಿ
ತಡದೇವ.
ನಾನು ನೆನಪು ಎಲ್ಲ ಮರ್ತ್ಬಿಟ್ಟೆ.
ಜಗ್ಗ ನೆನಪುದು ನಾನು.
ಮತ್ತೆ?
ಯಾವ ಜಾಸ್ತಿ ಅದು ಶಾನ ಉಂಡೇವಿ ಕೊರ್ಲು.
ಯಾವ ನೆನಪು ಅಂತ ಬೇರೆ ಯಾವ ನೆನಪಿದ್ರೆ ಹೇಳ್ರಿ.
ಹ್ಞೂ, ಏನೇ ಹೇಳು ನಿತಿನ, ನಿತಿನ ಹೇಳಿ ನಿತಿನ.
ಒಂದ್ ಗೊತ್ತ, ಒಂದ್ ರೂಪಾಯಿ ಚಾಕ್ಲೇಟ್ ಹಾಕಿ ತಗೊಳಕ ಆ ದೊಡ್ಡದ ಆಗಲ್ಲ ತಗೊಳಕ.
ಹಾಂ.
ಅದ್ಯಾವ್ದು?
1 ರೂಪಾಯಿಗೆ ಬರೋದೇ ಸಣ್ಣ, ದೊಡ್ಡದು ಬರೋದೇ ಇಲ್ಲ.
ಒಂದ್ ರೂಪಾಯಿ ಚಾಕ್ಲೇಟ್ ಹಾಕಿ ತಗೊಳಕ ಇನ್ನೊಂದು ದೊಡ್ಡ ರೊಕ್ಕದ ಹಾಕಿ ತಗೊಳಕ
ಏ, ಅಜ್ಜಿ ಫೋನಿಂದ ಫೋನ್ ಮಾಡಿ ಕಾಕಾರಿಗೆ ಚೆನ್ನಾಗಿ ಬರ್ತದೆ ಅಂತೇಳಿ.
ಹ್ಞೂ, ಅಲ್ಲಿ ಒಳಗೈತೆ ನೋಡಿ.
ಕಷ್ಟ ಪಡ್ಬೇಕು. ಅದ ಹೆಂಗ?
1 ರೂಪಾಯಿ ಚಾಕ್ಲೇಟ್ ತೊಗೊಂಡಾಕತ್ತಿ.
ಏನ್ ಅವ್ನು ಹೇಳ್ದ?
ಜಗ್ಗು ದುಡ್ಡು ತಗೊಳಕ್ಕಾಗಲ್ಲ, ಅದ್ಯಾವ್ದು?
ಹ್ಞೂ ಹ್ಞೂ, ಡೈರಿ ಮಿಲ್ಕ್.
ಚಾಕ್ಲೇಟ್ ಇದು.
ಬಂಗಾರ.
ಅವನ ಅರ್ಥ ಅದ, ಅರ್ಥ ಆಯ್ತು ನಂಗೆ ಹೇಳ ಕೃಷ್ಣ.
ನಡು ಆಟ.
1 ರೂಪಾಯಿಗೆ ಒಂದು ಚಾಕ್ಲೇಟ್ ತಗೋಬೋದು, ಅದು ಎಷ್ಟು ದೊಡ್ಡ ಕೊಟ್ಟರು ಬರ್ಲಾರ ಚಾಕ್ಲೇಟ್ ಯಾವ್ದಂತ, ಹೌದಲ್ಲ?
ಮಾಡ್ತೀಯ, ಫೋನ್ ಮಾಡು.
ಚಾಕ್ಲೇಟ್ ಹಿಂದದು ಚಾಕ್ಲೇಟ್ ಅಂತ.
ಆಂಟಿ ಅಲ್ರಿ ಅಪ್ಪನ್
ಅಂಟಿ ಅಂಟಿ ನಿಂತಲ್ಲೇ ಎಲ್ಲ ನೋಡ್ಬೋದು.
ನಡು ಹಾಕ್ತದ.
ಅಪ್ಪನ ಸಿ
ನಿಂತಲ್ಲೇ ಎಲ್ಲ ನೋಡ್ಬೋದು. ಎಳ್ಳೆ.
ಯಾರು ಹೇಳು.
ಹಾಂ
ಎಳ್ಳೆ
ಪಂಜಿ
ಹಾಂ.
ಕಾರ್ ತಗೊಳಕ್ಕಾಗಲ್ಲ ಅದು.
ಮಡ್ಚಲಾಸಲ್ಲ ಅವನು.
ಐದು ಕೊಟ್ರು.
ವಾ.
ಕ್ವಶನ್ ಆನ್ಸರ್ ಸಂಬಂಧನೇ ಇಲ್ಲಡಿ ಅದು.
ನಿಂತೆಲ್ಲ ನೋಡ್ಬೋದು.
ನಿಂತಲ್ಲೇ ನೋಡಬಹುದು.
ಎಲ್ಲಾನು ನೋಡ್ಬೋದು ನಿಂತಲ್ಲೇ.
ಸೂರ್ಯ ಮಾರ್ಯ ನಿಂತೆಲ್ಲ ಎಲ್ಲಾನು ನೋಡ್ಬೋದು. ಆಕಾಶ,
ನಿಂತಲ್ಲೇ ಎಲ್ಲಾನು ನೋಡ್ಬೋದು ಚಂದ್ರನ.
ಭೂಮಿ, ಅಲಮರಿಯಕ ಬರ್ತೈತಿ.
ನಿಂತಲ್ಲೇ ಎಲ್ಲಾನು ನೋಡ್ಬೋದು ಅಂತ ನೋಡಿ.
ಭೂಮಿ, ಭೂಮಿ,
ಕಣ್ಣ ಕಣ್ಣ
ಕಣ್ಣ.
TV, rice, Egg rice, ಬಾಂಡ್ರಗ್
ಎಗ್ರೆಸ್.
ಕೋಳಿ ತತ್ತಿ.
ಆಮ್ಲೆಟ್, ಕೋಳಿ, ಮಟನ್, ಚಿಕನ್, ಮೊಬೈಲ್.
ಏಶ್ ಆನ್ಸರ್ ಏನು?
ಮೊಬೈಲ್ ನಿಂತಲ್ಲೇ.
ಎಲ್ಲ ನೋಡ್ಬೋದು, ಹೌದು.
ವಾ ವಾ ವಾ, ವೇರಿಗ್ಲೆ.
ಇದು 90s ಒಗಟಲ್ಲ, ಈಗಿನ ಜನ್ರೇಷನ್ ಅವ್ರ ಒಗಟು.
ಜಂಗಮವಾಣಿ. ಹ್ಞೂ.
ಅಡ್ಡಿ ಇಲ್ಲ, ನಿಂತಲ್ಲಿ ಎಲ್ಲ ನೋಡ್ಬೋದು ಮತ್ತೆ ಕರೆಕ್ಟ್. ಏ ಅಡ್ಡಿ ಇಲ್ಲ, ಹೇಳ್ತಾರೆ ಶಂಕರ್ನ ಹೇಳುವಲ್ಲ.
ಅಯ್ಯೋ,
ಇದು ಇದು ಜೀವನಕ್ಕೆ ಬೇಕಾದ ಹಿತನುಡಿಗಳು ಅಮ್ಮ. ನಮ್ಮ ಜೀವನಕ್ಕೆ ಬೇಕಾದಂಥ ಹಿತನುಡಿಗಳು ಹೆಂಗಿರ್ಬೇಕು ಅಂತನ ಏನು ನಿಮ್ಮ ಹಿರಿಯರ ವಾಕ್ಯಗಳು ಬೇಕು ಈಗಿನ ದುನಿಯಾಕ್ಕೆ.
ಹೆಂಗಿರ್ಬೇಕು, ಹೆಂಗಿರ್ಬೇಕು ಹೇಳ್ರಿ ನೀವು ಅನುಭವ.
ಹಿರಿಯರ ರೊಕ್ಕ ಅಂದ್ರ ಎಲ್ಲ ಕೆಟ್ಟದನ್ನ ಮಾಡಬಾರ್ದು.
ಹಂಗಾಗಿ ಒಳ್ಳೆಯವರಾಗಿರ್ಬೇಕು.
ನಮ್ಮ ಜೀವನಕ್ಕೆ ಏನು ಬೇಕಪ್ಪ ಅಂತಂದ್ರೆ
ಮತ್ತ ಇಡೀ ಫ್ಯಾಮಿಲಿಗೆ ಒಳ್ಳೇದಿರ್ಬೇಕು, ತಂದೆ ತಾಯಿಗೆ
ಹ್ಞೂ
ಒಳ್ಳೇದಿರ್ಬೇಕು, ಹಂಚಿ ತಿನ್ಬೇಕು.
ಒಳ್ಳೇದಿರ್ಬೇಕು. ಎರಡು.
ಹ್ಞೂ.
ಮತ್ತ ಮಕ್ಕಳು ಬೆಳೆಸ್ಬೇಕು.
ಚೆಲ್ಲದು ಏನು ಮಕ್ಳಿಗೆ ಏನು ಏನು ಬೆಳೆಸ್ತಾ ಇದ್ರು ಅವ್ರಿಗೆ ಒಳ್ಳೆ ಗುಣ ಬೆಳೆಸ್ಬೇಕು.
ಒಳ್ಳೆಯ ಗುಣ, ಕರೆಕ್ಟ್ ಅದು.
ಒಳ್ಳೆತನ ಬೆಳೆಸ್ಬೇಕು, ಒಳ್ಳೆತನ ಬೆಳೆಸ್ಬೇಕು.
ಒಳ್ಳೆತನ ಬೆಳೆಸ್ಬೇಕು.
ಯಾಕಂದ್ರೆ ನಮ್ಗೆ ಏನು ಕೇಳೋದಿಲ್ಲ ಇವತ್ತು, ಅದು ಬೇಕು ಇದು ಬೇಕಂತ ಏನಕ್ಕೆ ಎಲ್ಲ ಸಿಗ್ತೈತಿ.
ಹ್ಞೂ
ನಮ್ಮ ಒಳ್ಳೆತನ ಎಲ್ಲಿ ನಮ್ಮಲ್ಲೇ ಸಿಗೋದು, ಬೇರೆ ಕಡೆ ಸಿಗೋದಿಲ್ಲ.
ಹ್ಞೂ. ಒಳ್ಳೆತನ ಯಾವ ಅಂಗಡಿಯಾಗ ಸಿಗದಲ್ಲ, ನಮ್ಮಲ್ಲೇ ಇರ್ತೈತೆ.
ಎಲ್ಲಿ ಸಿಗದಂಥ ವಸ್ತು ಅಂದ್ರೆ ಅದು ಯಾವುದೂ ಅಲ್ಲ, ನಮ್ಮಲ್ಲೇ ಸಿಗೋ ವಸ್ತು
ಹ್ಞೂ. ನಮ್ಮ
ನಮ್ಮ ಮನ್ಸು
ಅಂತಂದ್ರೆ ನಮ್ಮ ಒಳ್ಳೆತನ.
ಅದನ್ನು ನಾವು ಈಗ ನಮ್ಮ ಮನ್ಯಾಗನ
ನಾವು ಅದನ್ನು ಸಂಸ್ಕೃತಿ ಪ್ರಕಾರ ಕಲಿಸ್ಬೇಕು
ಈಗ ನಾವೆಲ್ರು ಮನ್ಯಾಗ ಒಟ್ಟದವಲ್ರಿ, ಅದಕ್ಕ
ಕಲಿಸ್ಬೇಕು.
ನಮ್ಮ ಫ್ಯಾಮಿಲಿ ಒಳಗ.
ಹಂಗ ಇರ್ಬೇಕಂದ್ರೆ ಏನ್ ಮಾಡ್ಬೇಕು? ಕೆಲವೊಂದ್ ಮನೇಲಿ ಹೊಂದಾಣಿಕೆ ಇರೋದಿಲ್ಲ, ಏನಿಲ್ಲ ನಾವ್ ಹ್ಮ್.
ನಮ್ಮ ಅದಕ್ಕೆ ಹೇಳ, ಈಗ ನೋಡಪ್ಪ,
ತಡಿ.
ಮೇನ್ ಬೇಕಾಗಿದ್ದ ಅದಕ್ಕೆ ಹಿರಿಯರು, ಮನೆ ಹಿರಿಯರು.
ಹ್ಞೂ, ಹಿರಿಯರು, ಮನೆ ಹಿರಿಯರು.
ಮನೆ ಹಿರಿಯರು ಒಂದು ಸೊಸೆ ತರ್ತೇವೆ ನಾವು ಅಂತಂದ್ರೆ ಮನೆ ಹಿರಿಯರು ಹೆಂಗಿರ್ಬೇಕಂದ್ರೆ ಅದನ್ನೆಲ್ಲ ಒಳ್ಳೇದು ಕೆಟ್ಟದ್ದು ಮತ್ತೊಂದು ಮಗದೊಂದು ಯಾವುದೇ ಬಂದ್ರೂ ನಾವು ಅದನ್ನ ನಿವಾಸ ಶಕ್ತಿ ನಮ್ಮಲ್ಲಿರ್ಬೇಕು.
ಹ್ಞೂ
ಆಮೇಲೆ ಒಳ್ಳೆಕ್ಕೆ ಬರ್ಬೋದು, ಕೆಟ್ಟಕ್ಕೆ ಬರ್ಬೋದು. ಯಾರು ಏನೋ ಕೆಟ್ಟವ್ರು ಇರೋದಿಲ್ಲ, ಹುಟ್ಟತ್ತಿಗೆ ಯಾರು ಒಳ್ಳೆಯವರು ಇರೋದಿಲ್ಲ.
ಹ್ಞೂ ಹ್ಞೂ
ಅದನ್ನ ನಾವು ಬೆಳೆಸ್ಬೇಕು. ಅದನ್ನ ನಾವು ಬೆಳೆಸಿ ಅದನ್ನ ನಾವೆಲ್ಲ ಕಲಿಸಿ, ಒಂದು ಸೊಸೆ ಬಂದಿರ್ತಾಳ, ಆಕಿಗೆ ಅಡ್ಗೆ ಮಾಡಕ್ಕೆ ಬರೋದಿಲ್ಲ, ಒಳ್ಳೇದು ಬರೋದಿಲ್ಲ, ಕೆಟ್ಟದ್ದು ಬರೋದಿಲ್ಲ, ಅಲ್ಲಿ ಏನು ಮಾಡಿ ಬಂದಿರೋದಿಲ್ಲ.
ಹ್ಞೂ
ಇಲ್ಲಿ ಬಂದಿಂದಾಗ ಹೆದ್ರಿ ಏನು ಮಾಡ್ತಾರೆ, ನಾ ಮಾಡಕ್ಕೆ ಬರ್ತೈತೆ ಅಂತ ಎಲ್ಲ ಹೋಗಿ ಕಲಿಸಿ ಕೆಡ್ಸ್ಬೋದು.
ಹ್ಞೂ.
ಅದು ಕೆಡಿಸಿದ್ರೆ ಏನಾಯ್ತು, ನಾವು ಕೆಡಿಸಿ ಅಲ್ಲ ಅಂತ ಅವ್ರಿಗೆ ಬೈಬಾರ್ದು.
ಬೈಬಾರ್ದು, ಹೌದು.
ಅದನ್ನ ನಾವು ತಿದ್ದಿ ತೀಡಿ ಹಂಗಲ್ಲಮ್ಮ ಹಿಂಗೆ ಮಾಡ್ಬೇಕು, ಇವತ್ತು ನೀ ಹಿಂಗೆ ಮಾಡಿದ್ರೆ ನಾನು ಏನೋ ಮಾಡ್ತಿದ್ದೆ ಬಾ, ನಾನು ತಗೊಂಡು ನೋಡಿ ಕಲಿಸಿ ನಿನಗೆ ಹೇಳ್ತೇನೆ.
ಹ್ಞೂ ಹ್ಞೂ
ಒಂದು ದಿವಸ 2 ದಿವಸ ಕಲಿಸಿ ಮೂರನೇ ದಿವ್ಸಕ್ಕೆ ಆಕೆ ಮಾಡಿ ನಂಗೆ ಕೊಡ್ತಾಳೆ.
ಹ್ಞೂ
ಅತ್ತಿ ನೀನೇ ಮಾಡ್ಕೊಂತ ಹೋದ್ರೆ ನಾವ್ ಯಾವಾಗ ಕಲಿಬೇಕಂತನೂ ಹೇಳ್ತಾರೆ.
ಹ್ಮ್.
ಯಾಕಂದ್ರೆ ನಮ್ಮ ಮನೆಯೊಳಗೆ ನಮ್ಮ ಸ್ವಸ್ಥರು ಹೇಳ್ಯಾರ ಆ ಥರ.
ಹ್ಮ್ ಹ್ಮ್.
ನಮ್ಮ ಮನೆಯೊಳಗೆ ನಡೆದಿದ್ದಿದ್ದು. ಅವ್ರ ಪಾಪ ಅವ್ರ ಮನೆಯೊಳಗೆ ಏನು ಮಾಡಿ ಬಂದಿಲ್ಲ.
ಹ್ಮ್.
ಪ್ರತಿಯೊಂದು ನಮ್ಮ ಮನೆಗೆ ಬಂದ ಕಲ್ತಾರ.
ಕಲ್ತಾರ.
ಅವ್ರಿಗೆ ನಾನು ಕಲ್ಸೀನಿ.
ಕಲ್ಸಿದೆ.
ಪ್ರತಿಯೊಂದು ಅತ್ತಿನೂ ಅದೇ ಥರನ ಮಾಡಿ ಮಕ್ಳಿಗೆ ಸ್ವಸ್ತ್ರ ಕಲಿಸ್ಬೇಕು.
ಕಲಿಸ್ಬೇಕು.
ಈಗಿನ ಇದ್ರಾಗ ಅಜ್ಜಿ ಪಾತ್ರ ಎಷ್ಟು ಮುಖ್ಯ ರೀ?
ಈಗೇನೆ
ಯಾಕಂದ್ರೆ ಕೆಲವೊಬ್ರು ಎಲ್ಲರೂ ಡಿವೈಡ್ ಆಗಿ ತಂದೆ ತಾಯಿ ಮಕ್ಳು ಅಷ್ಟೇ ಇರ್ತಾರ. ಆದ್ರೆ ಅಜ್ಜಿ ಇದ್ರ ಅದಕ್ಕೆ ಏನು ಎಷ್ಟು ಮುಖ್ಯ, ಎಷ್ಟು ಪ್ರಾಮುಖ್ಯತೆ, ಆ ಮಕ್ಳಿಗೆ ಏನು ಪರಿಣಾಮ ಬೀರ್ತೈತೆ? ಯಾಕಂದ್ರೆ ನಮ್ಮ ಮನ್ಯಾಗ ಆಲ್ರೆಡಿ ನೋಡ್ಕೊಂಡವಲ್ಲ, ನೀವು ಅದನ್ನ ಹೇಳ್ರಿ. ಅದ್ರ ಅಜ್ಜಿ ಇದ್ರ ಹೌದು, ಮತ್ತೆ ಬರೀ ಕಲಿ ತಂದೆ ತಾಯಿದು ಅಷ್ಟೇ ಅಲ್ಲ, ಅಜ್ಜಿ ಅವರಿಂದನೂ ಕಲಿಯೋದು.
ನನಗಂತೂ ಅತ್ತಿ ಮಾವ ಮೊದ್ಲ ಇಲ್ಲ, ನಾದ್ನ್ಯಾರಿಲ್ಲ,
ಅದಕ್ಕೆ ತುಂಬಾ ಕಲಿಯೋದು ಚಲೋ ಐತಿ.
ಹ್ಮ್.
ನನ್ನ ಗಂಡ ಒಬ್ಬನ. ನಾ ಬೆಳೆದಿದ್ದು ಒಬ್ಬರ, ನನ್ನ ಗಂಡ ಒಬ್ಬನ ಬೆಳೆದನ, ಒಬ್ಬನ ಯಾರೋ ಮದುವೆ ಮಾಡಿದ್ರು, ಯಾರೋ ಬಿಟ್ಟರು, ಯಾರೋ ನಾವು ಇದು ಮಾಡಿ ನಮ್ಮಪ್ಪ ನಮ್ಮವ್ರ ಮನ್ಯಾಗ ನಾವು ಇದ್ವಿ.
ಹ್ಮ್.
ಅಲ್ಲಿ ಅವ್ರ ಮನ್ಯಾಗ ಎಷ್ಟು ದಿವಸಪ್ಪ ನಮ್ಮ ಅಣ್ಣನ ಮದುವೆ ಆಗೋ ಮಟ್ಟ ಅಲ್ಲೇ ಉಳ್ಕಂದ್ವಿ.
ಹ್ಮ್.
ಅವ್ರು ನಮ್ಮ ಅತ್ತಿಗೆ ಬಂದಿಂದಾಗ ಏನು ಮಾಡಿದ್ರು, ಬೇಡ ಅವನ್ನ ನೀವು ಬೇರೆ ಇರ್ಬೇಕಂತಂದು ನಾವು ಒಂದು ಸಣ್ಣದೊಂದು ಗುಡಿಸ್ಲು ಹಾಕ್ಯಂಡು ಬೇರೆ ಇದ್ವಿ ಅವ್ರ ಪಕ್ಕಕ್ಕೆ.
ಹ್ಮ್.
ಅವ್ರ ಪಕ್ಕಕ್ಕೆ ಇದ್ದು ಮತ್ತು ನಮ್ಮವ್ವ ನಮಗೆ ನಮ್ಮಪ್ಪ ನಮ್ಮವ್ವ ಹೇಳ್ಕೊಂತ ಮಾಡ್ಕೊಂತ ಇದು ಮಾಡಿದ್ವಿ.
ಹ್ಮ್.
ನಾವು ಅವರು ನೆರಳ್ಯಾಗ ನಾವು ಇರಬಾರ್ದಲ್ಲ ಅಂತಂದೇನು ನಮ್ಮ ಸ್ವಂತ ಬುದ್ಧಿ ನಾವೆಲ್ಲ ಉಪಯೋಗ ಮಾಡ್ಕೊಂತೀವಿ ಗಂಡ ಹೆಂಡತಿ. ನಮಗೆ ಎರಡು ಮಕ್ಕಳಾದವು, ಎರಡರಿಂದ ಮೂರು ಮಕ್ಕಳಾದವು. ಮಕ್ಕಳಿಗೆ ನಾವು ಒಳ್ಳೆತನ ಕಲಿಸಿದ್ವಿ, ಬೆಳೆಸಿದ್ವಿ, ಅಲ್ಪ ಸ್ವಲ್ಪ ವಿದ್ಯೆ ಕಲಿಸಿದ್ವಿ.
ಹ್ಮ್.
ಆಮೇಲೆ ನಮ್ಮ ದಂಧೆ ನಾವು ಕಲಿಸಿದ್ವಿ, ಯಾವುದೋ ಒಂದು ವ್ಯಾಪಾರ ಮಾಡ್ಕೊಂಡು ಒಳ್ಳೆತನ ಮಾಡ್ಕೊಂಡು ದುಡ್ಕೊಂಡು ತಿನ್ರಿಯಪ್ಪ ಅಂತಂದೇಳಿ ಕಲಿಸಿದ್ವಿ.
ಹ್ಮ್.
ನಮ್ಮ ಮಾತು ಕೇಳಿದರು, ನಮ್ಮ ಮಾತು ಕೇಳಿದ್ರು ಅವ್ರು ಒಳ್ಳೇದು ಆತು. ಅವ್ರಿಗೆ ಮದುವೆನೂ ಮಾಡಿದ್ವಿ.
ಹ್ಮ್.
ಮದುವೆನೂ ಮಾಡಿದ್ರು, ಸ್ವಸ್ಥರು ಬಂದ್ರೇನಪ್ಪ, ಮೊಮ್ಮಕ್ಕಳು ಆದ್ರು, ಕೆಟ್ಟವರ ಬಂದಿದ್ರು, ಒಳ್ಳೆಯವರೇ ಬಂದಿದ್ರು, ಅವ್ರನ್ನೆಲ್ಲರೂ ನಾವು ಒಳ್ಳೆಯನ್ನ ಮಾಡ್ಕೊಂಡು ಹೋದ್ವಿ. ಅವ್ರಿಗೆ ಅಡುಗೆನೇ ಬರ್ತಿದ್ದಿಲ್ಲ, ಅವ್ರು ಕಲಿಸಿದ್ವಿ ನಾವು. ಅವರಪ್ಪ ಅವರು ನಮ್ಮನ್ನ ಇವತ್ತು ನೆನೆಸ್ತಾರೆ, ನಮ್ಮ ಮಕ್ಕಳು ಏನು ಮಾಡಿಲ್ಲವ, ನಿನ್ನ ಮನ್ಯಾಗ ಬಂದು ರೊಟ್ಟಿ ಸುಟ್ಟರು, ಅಡುಗೆ ಮಾಡಿದ್ರು, ಅನ್ನ ಮಾಡಿದ್ರು, ಪ್ರತಿಯೊಂದು ಮಾಡಿ ನೀಡ್ತಾರಂತ ನೀನು ನಮಗೆ ತಿಳಿಸಿದಿ, ನಮ್ಗೆ ಭಾಳ ಸಂತೋಷ ಆಯ್ತು.
ಹ್ಮ್.
ಮೊಮ್ಮಕ್ಳಿಗೆ ಅಜ್ಜಿ ಅಂದ್ರೆ ಏನ್ ಮಾಡ್ಬೇಕಂತ? ಯಾಕಂದ್ರೆ ಕೆಲವೊಬ್ರು ಅಜ್ಜಿನ ಇರೋದಿಲ್ರಿ, ಅವರೆಲ್ಲ ಬಿಟ್ಟು ಸುಮ್ಮನೆ ಮಕ್ಕಳನ್ನ ಅಷ್ಟ ತಾವು ತಂದೆ ಅವ್ರು ಅದ್ರ ಬಗ್ಗೆ ಹೇಳ್ರಿ ಅಂತ. ಈಗ ಮೊಮ್ಮಕ್ಳಿಗೆ
ನಮ್ಗೆ ಹೇಳಕ್ ಬರೋದಿಲ್ಲ ಬಿಡು, ನೀನೇ ಹೇಳ್ಬಿಡು.
ನಾ ಅಲ್ರಿ, ನೀವು ಈಗ ನೀವು ಮೊಮ್ಮಕ್ಳು ನೀವು ಸಹ ನೋಡಕಳತ್ರ ಅದಕ್ಕೆ ಹೇಳಿದೆ ನಾನು.
ಮೊಮ್ಮಕ್ಕಳನ್ನ ನಾವು ಹೆಣ್ಮಕ್ಳನ್ನ ಹಡ್ದಿದ್ರೆ ಅದೆಲ್ಲ ಗೊತ್ತಿರ್ತಿತ್ತ. ಮೊಮ್ಮಕ್ಕಳ ಹತ್ರ ಅವ್ರ ಮನ್ಯಾಗ ತಾಯಿಯರ ಮನ್ಯಾಗ ದೊಡ್ಡವರಾದ್ರು, ಹುಟ್ಟಿದ್ರು 5 ತಿಂಗಳ ನಮ್ಮ ಮನೆಗೆ ಬಂದರು.
ಈಗ ಹಂಗಲ್ರಿ, ಈಗ ಈಗಿನ ಜನರೇಷನ್ ಅಜ್ಜಿ ಮಕ್ಕನ ಹೆಂಗ ಅನ್ನೋದು ಗೊತ್ತಿರೋದಿಲ್ಲ ಕೆಲವೊಬ್ರಿಗೆ.
ಗೊತ್ತಾ ಇರಲ್ಲ, ಗೊತ್ತಿರಲ್ಲ.
ಅದಕ್ಕ ಈಗ ನಮ್ಮ ಮನೆಗೆಲ್ಲ ಇದು ಮಾಡಾಕತ್ತಾರ, ನಿಮ್ದು ಎಷ್ಟು ಅದಕ್ ಮುಖ್ಯ ಅಂತ ಹೇಳಾಕತ್ತಾನ.
ನಮ್ಮದು ಎಷ್ಟು ಮುಖ್ಯ ಅಂತಂದ್ರೆ ಅದು ತಿಳ್ಕೊಂಡು ಹೋಗೋ ಶಕ್ತಿ ಅವ್ರಿಗೆ ಐತಿ. ನಾನು ತಿಳಿಸಿ ಹೇಳಿದ್ನಪ್ಪ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಮ್ಮ ಮೊಮ್ಮಕ್ಕಳಿಗೆ ಐತಿ. ಯಾಕಂದ್ರೆ ನಾವು ನಮ್ಮ ಅಜ್ಜಿ ಹಿಂಗ ಐತಿ, ನಮ್ಮಪ್ಪ ಹಿಂಗ ಐತಿ, ನಮ್ಮವ್ವ ಹಿಂಗ ಐತಿ. ನನ್ನ ಮಕ್ಳು ಬಂದ್ರು ನೋಡಿ ದುಡ್ಕಂದು ಕೆಲಸ ಇಲ್ಲ.
ಇಲ್ಲ.
ನಾನೇನ್ ಹೇಳೋದು?
ಅಕ್ಕ, ಇನ್ನೊಂದು ಒಗಟು.
ಹ್ಞೂ.
ನೀನ್ ಹೇಳ್ಬೇಕು,
ಕೇಳ.
ಹಾಂ, ತಡಿ.
ಮಾತಾಡಕ್ ಬರಲ್ಲ ಹಂಗ ನೋಡಿ.
ಒಗಟು ಸ್ಟಾರ್ಟ್.
ಕೇಳ.
ಹಾಂ, ಹಾಲು ಬಂದು, ಹಾಲು ಬಂದು.
ಬಾ ಬಾ ಬಾ. ಯಾಕವ್ವ ಯವ್ವ?
ಹಂಗಮ್ಮ, ಎಮ್ಮಿ ಸಲಾಗಿದೆ ನೋಡ್ರಿ ನೋಡಮ್ಮ.
ಪಾಪ. ಹೆಂಗ್ ಮಾಡಿದ್ರಿ ಈಗ?
ಆ ಒಬ್ರು ಕರ್ಕೊಂಬಂದ್ವಮ್ಮ, ಕರ್ಕೊಂಬಂದಿಲ್ಲ.
ದಿನ ಕೊಡ್ತೀರಿಲ್ಲ? ಕೊಡ್ರಿ, ನಮಗೆ ಹಾಲು ತಪ್ಪಿಸ್ಬೇಡ್ರಿ.
ದಿವಸ ಕೊಡ್ರಿ ಒಟ್ಟು ನಮ್ಗೆ ಹಾಲು.
ಹಾಲ್ ಬೇಕು.
ನನ್ಗೆಷ್ಟು
ಒಟ್ಟು ನಮ್ಮ ಸಲ ಒಂದು ಎಮ್ಮೆ ತನ ಕಟ್ಟಿಗೆ ಕೊಟ್ಟು ನೀವು.
ಬಸ್ ಹೆಚ್ಚಿಗೆ ದುಡ್ಡು ಕೊಡಮ್ಮ.
ಏ ಕೊಡ ಮಾಯಿಗನ
ಮತ್ತೆ
ಕೊಡೋಣ.
ಕೊಡ ಅಂತ ಹಾಕಿ ಹಾಕಿ ಮಾಡ್ತೀವಿ.
ಈಗ ಹಾಲಪ್ಪ ಕೊಡು.
ಒಂದ್ ಎಮ್ಮಿ ತಂದ್ರೆ ಬೇಕಾದ್ರೆ ನಿಮ್ಗೆ ಹಾಲು ಕೊಟ್ಟು ಮುಗಿಸ್ತಾವಂತ.
ಹ್ಞೂ.
ಯಾಕ?
ಏ
ಅದು ಹಿಂದ ರೂಢ ಮಾಡ್ಕೊಳ್ರಿ ಹಂಗ ಸ್ವಲ್ಪ ನುಚ್ಚು ಪಚ್ಚು ಇಟ್ಟು ಏನೇನಾರ ಇಟ್ಟು ಅದಕ್ಕೆಲ್ಲ.
ಹ್ಞೂನಮ್ಮ, ಅದು ಹಂಗಾಗಿ ಅದು ಒಂದ್ ಪಾಪ.
ಹಾಂ, ಅದನ್ನ ನೀವು ಏನು ಮಾಡ್ಬೇಕಂತಂದ್ರೆ ಅದಕ್ಕೆ ಅಗದಿ ನೀವು ಪ್ರೀತಿ ತೋರಿಸ್ಬೇಕು.
ಇಲ್ಲ, ಅಷ್ಟ್ ಇದು ಮಾಡ್ತಾವ ನಾವು.
ಕಟ್ ಮಾಡಲ್ಲ.
ಓಕೆ, ನೆಕ್ಸ್ಟ್ ಹೀಗೆ ಅದೇ ಸ್ವಲ್ಪ ಆಲ್ರೆಡಿ ಎಲ್ಲರೂ ಬಂದರು, ಊಟದ ಟೈಮ್ ಆಯ್ತು. ನೆಕ್ಸ್ಟ್ ವಿಡಿಯೋದ ಸಿಗ್ತೀವಿ, ಬಾಯ್.
ಏ, ತಡಿ.
ಮತ್ತು ನಾ ಈಗ ನೀನು.
ಏ.